ನಮಸ್ಕಾರ ಸ್ನೇಹಿತರೆ, ನಾನು ramanasir. ಇಲ್ಲದಿರುವ ಬಗ್ಗೆ ಚಿಂತಿಸುವುದರ ಬದಲು ನಮ್ಮಲ್ಲೇನಿದೆಯೋ ಅದರ ಬಗ್ಗೆ ಯೋಚಿಸಬೇಕು. ಅದನ್ನೇ ಶಕ್ತಿಯಾಗಿ ಮಾಡಿಕೊಂಡ್ರೆ ಜೀವನದಲ್ಲಿ ಅಂದುಕೊಂಡಿದ್ದನ್ನು ಸಾಧಿಸಬಹುದು. ಹೌದು, ಇಲ್ಲೊಬ್ಬ ಒಲಿಂಪಿಕ್ಸ್ ಕ್ರೀಡಾಪಟು ತನ್ನ ಬಲಗೈ ಕತ್ತರಿಸಿ ಹೋದ ನಂತರ ಎಡಗೈಯಿಂದ ಒಲಿಂಪಿಕ್ಸ್ ಚಿನ್ನದ ಪದಕ ಗೆದ್ದಿದ್ದು ಹೇಗೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಜೀವನದಲ್ಲಿ ನೀವೆಷ್ಟು ಹೊಡೆತ ತಿಂದಿದ್ದೀರಿ ಎನ್ನುವುದು ಮುಖ್ಯವಲ್ಲ, ಆ ಹೊಡೆತಗಳು ಬಿದ್ದ ಮೇಲೆ ನೀವು ಹೇಗೆ ಮುಂದೆ ಹೋಗುತ್ತೀರಿ ಎನ್ನುವುದು ಮುಖ್ಯವಾಗುತ್ತದೆ. ಹೀಗೆಂದಿದ್ದು ಒಲಿಂಪಿಕ್ಸ್ನ ಶೂಟಿಂಗ್ ವಿಭಾಗದಲ್ಲಿ ಸತತವಾಗಿ ಎರಡು ಬಾರಿ ಚಿನ್ನ ಗೆದ್ದು ಇತಿಹಾಸ ಬರೆದ ಕರೋಲಿ ಟಾಕಸ್. ಹೌದು, ಅದು 1938ನೇ ಇಸ್ವಿ. ಕರೋಲಿ ಟಾಕಸ್ ಹಂಗೇರಿ ಸೇನೆಯಲ್ಲಿದ್ದರು. ಟಾಕಸ್ ಹುಟ್ಟು ಕನಸುಗಾರ. ಒಲಿಂಪಿಕ್ಸ್ನಲ್ಲಿ ಚಿನ್ನ ಗೆಲ್ಲಬೇಕೆಂಬ ಕನಸು ಕಂಡಿದ್ದರು. ಅದಕ್ಕಾಗಿ ನಿರಂತರವಾಗಿ ಅಭ್ಯಾಸ ಮಾಡುತ್ತಿದ್ದರು. ಆದರೆ ದುರದೃಷ್ಟವಶಾತ್ ಸೇನಾ ತರಬೇತಿಯಲ್ಲಿದ್ದಾಗ ಗ್ರೆನೇಡ್ ಸ್ಫೋಟದಿಂದ ತನ್ನ ಬಲಗೈ ಕಳೆದುಕೊಂಡರು. ಯಾವ ಕೈಯಲ್ಲಿ ಶೂಟ್ ಮಾಡಲು ತರಬೇತಿ ಪಡೆಯುತ್ತಿದ್ದರೋ ಅದೇ ಕೈ ತುಂಡಾಯಿತು. ಒಂದು ತಿಂಗಳು ಚಿಕಿತ್ಸೆಗಾಗಿ ಆಸ್ಪತ್ರೆಯಲ್ಲಿದ್ದರು. ಆಗ ಅವರಿಗೆ ತಕ್ಷಣ ನೆನಪಾಗಿದ್ದು ತನ್ನ ಎಡಗೈ. ಕಳೆದುಕೊಂಡಿದ್ದು ಹೋಯಿತು, ಇನ್ನು ಅದರ ಬಗ್ಗೆ ಯೋಚಿಸಿ ಚಿಂತೆ ಮಾಡಿ ಪ್ರಯೋಜನವಿಲ್ಲ. ತನ್ನಲ್ಲಿ ಇರುವಂಥ ಎಡಗೈಯಿಂದ ನನ್ನ ಕನಸು ನನಸು ಮಾಡಬೇಕು ಎಂದು ಗಟ್ಟಿ ನಿರ್ಧಾರ ಮಾಡಿಬಿಟ್ರು. ಸಾಧನೆ ಎನ್ನುವುದು ಅವರಿಗೆ ಒಂದು ರೀತಿಯ ಹಸಿವಿನ ಥರ. ಅದನ್ನೇ ಅವರು ಒಂದೆಡೆ ಹೇಳುತ್ತಾರೆ, ಹಸಿವು ತನ್ನ ದಾರಿಯನ್ನು ತಾನೇ ಹುಡುಕಿಕೊಳ್ಳುತ್ತೆ. ಆ ದಾರಿಯಲ್ಲಿ ಕಷ್ಟ ಸವಾಲುಗಳೇನೇ ಬರಲಿ, ಹಸಿವು ತನಗೆ ಬೇಕಾದ ದಾರಿಯನ್ನು ಸೃಷ್ಟಿಸಿಕೊಳ್ಳುತ್ತದೆ ಎಂದರು. ಟಾಕಸ್ ಸುಮ್ಮನೆ ಅಲ್ಲಿ ಕೂಡಲಿಲ್ಲ. ಮತ್ತೆ ಎಡಗೈಗೆ ತಾಲೀಮು ನೀಡಿದರು, ಅಂದರೆ ಪ್ರಾಕ್ಟೀಸ್ ಮಾಡಲು ಪ್ರಾರಂಭಿಸಿದರು. ಅವರು ಏನು ಮಾಡುತ್ತಿದ್ದರು ಎನ್ನುವುದು ಯಾರಿಗೂ ತಿಳಿದಿರಲಿಲ್ಲ. ಒಂದೇ ಕೈಯಿಂದ ಶೂಟಿಂಗ್ ಅಭ್ಯಾಸ ಶುರು ಮಾಡಿದ್ದರು. 1940ನೇ ಇಸ್ವಿ ಎರಡನೇ ಮಹಾಯುದ್ಧದ ಸಮಯ. ಆ ವರ್ಷ ನಡೆಯಬೇಕಾಗಿದ್ದ ಒಲಿಂಪಿಕ್ಸ್ ಕ್ರೀಡಾಕೂಟ ರದ್ದಾಯಿತು. ಆದರೆ ಟಾಕಸ್ ಸುಮ್ಮನೆ ಕೂಡಲೇ ಇಲ್ಲ, ಅಭ್ಯಾಸ ಮುಂದುವರಿಸಿದ್ದರು. ನಂತರ 1944ರಲ್ಲಿ ಎರಡನೇ ಮಹಾಯುದ್ಧ ಇನ್ನೂ ಮುಗಿಯದ ಕಾರಣ ಈ ಕ್ರೀಡಾಕೂಟವು ರದ್ದಾಯಿತು. ಟಾಕಸ್ ಅಂದೂ ನಿರಾಶೆಗೊಳ್ಳಲಿಲ್ಲ, ಮತ್ತೆ ಪ್ರಯತ್ನ ಮುಂದುವರಿಸಿದರು. ಬಳಿಕ 1948ರಲ್ಲಿ ಲಂಡನ್ನ ಒಲಿಂಪಿಕ್ಸ್ಗೆ ಆಯ್ಕೆಯಾಗಿ ಟಾಕಸ್ ಶೂಟಿಂಗ್ನಲ್ಲಿ ಚಿನ್ನ ಪಡೆದರು. ಆಗ ಟಾಕಸ್ಗೆ 38ರ ವಯಸ್ಸು. ಟಾಕಸ್ ಅಲ್ಲಿಗೆ ಬಿಡಲಿಲ್ಲ. 1952ರಲ್ಲಿ ನಡೆದ ಒಲಿಂಪಿಕ್ಸ್ನಲ್ಲೂ ಚಿನ್ನಕ್ಕೆ ಮುತ್ತಿಕ್ಕಿದರು. ಆಗ ಅವರಿಗೆ 42 ವರ್ಷ. ಆರೂವರೆ ದಶಕಗಳ ಹಿಂದಿನ ಟಾಕಸ್ ಕತೆ ಇಂದು ಅದೆಷ್ಟೋ ಮಂದಿಗೆ ಸ್ಫೂರ್ತಿದಾಯಕವಾಗಿದೆ. ಅಂಗವೈಕಲ್ಯ ಎನ್ನುವುದು ಕೇವಲ ದೈಹಿಕವಾದ ನ್ಯೂನತೆಯಷ್ಟೇ ಎನ್ನುವುದಕ್ಕೆ ಟಾಕಸ್ ಒಂದು ಅತ್ಯುತ್ತಮ ಉದಾಹರಣೆಯಾಗಿದ್ದಾರೆ. ನಮ್ಮಲ್ಲಿ ಯಾವುದು ಇಲ್ಲ ಎನ್ನುವುದರ ಬಗ್ಗೆ ಯೋಚಿಸುವುದು ಬಿಟ್ಟು ನಮ್ಮಲ್ಲೇನಿದೆ ಎಂಬುದರ ಬಗ್ಗೆ ಯೋಚಿಸಬೇಕು. ಜೀವನದಲ್ಲಿ ಇಲ್ಲದಿರುವ ಬಗ್ಗೆ ಯೋಚಿಸುವುದಕ್ಕಿಂತ ಇರುವುದರ ಬಗ್ಗೆ ಯೋಚಿಸಬೇಕೆಂದು ವಿವೇಕಾನಂದರು ಹೇಳಿದ್ದರು.
ಅದೇ ರೀತಿ ಟಾಕಸ್ ಸಹ ಬಲಗೈ ಕಳೆದುಕೊಂಡಾಗ ತನ್ನಲ್ಲಿರುವ ಎಡಗೈ ಬಗ್ಗೆ ಯೋಚಿಸಿದರು. ಜೀವನದಲ್ಲಿ ನಾವೇನಾದರೂ ಸಾಧನೆ ಮಾಡಬೇಕಾದರೆ ಇನ್ನೊಬ್ಬರು ಸಹಾಯ ಮಾಡಲೇಬೇಕೆಂಬ ನಿರೀಕ್ಷಿಸುವುದು ತಪ್ಪು. ಆ ಕ್ಷಣ ನಮಗೆ ನಾವೇ ಬಾಸ್, ನಮಗೆ ನಾವೇ ಶಕ್ತಿ, ನಮ್ಮಿಂದ ಸಾಧ್ಯ ಎನ್ನುವುದಾದರೆ ಅದು ಖಂಡಿತ ಸಾಧ್ಯವಾಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಕುತೂಹಲಕಾರಿ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.